ಅಮ್ಮ, ಬೀನಿಸ್ ಎಷ್ಟಮ್ಮ ಕೆಜಿ?
ಬೀನಿಸು.
ಹಾಂ, ಅರ್ಧ ಕೆಜಿ ಕೊಡಮ್ಮ. ಕವರ್ಗೆ ಕೊಡಮ್ಮ. ಕವರ್ ಇಲ್ಲ.
ಕವರ್ ಇಲ್ಲ.
ಒಂದು ಬ್ಯಾಗ್ನೇ ಕೊಡಿ. ಆಲೂಗೆಡ್ಡೆ ಕೆಜಿ ಹೆಂಗಮ್ಮ?
ಆಲೂಗೆಡ್ಡೆ.
ಆಲೂಗೆಡ್ಡೆ ಕೆಜಿ ಹೆಂಗೆ?
30.
ಒಂದು ಅರ್ಧ ಕೆಜಿ ಕೊಡಮ್ಮ. ಹಾಂ, ಬೇಕಾ? ಬ್ಯಾಗ್ ಯಾಕೆ?
ಇದು ಬೇಕು.
ಏನಮ್ಮ ತರಕಾರಿ ಹೆಂಗೆ? ಬೀನಿಸ್ ಹೆಂಗೆ? ಆಲೂಗೆಡ್ಡೆ ಹೆಂಗೆ? ಬೀನಿಸ್ ಹೆಂಗೆ?
20 ರೂಪಾಯಿ.
20 ರೂಪಾಯಾ? ಸೊಪ್ಪು ಏನೋ ಎಲ್ಲ ಬಾಡೆ ಹೋಗೈತಲ್ಲಮ್ಮ, ಉಪ್ಸಾರು ಸೊಪ್ಪು. ಹಾಂ, ಎಷ್ಟು ಕಂತೆ?
10 ರೂಪಾಯಿ.
10 ರೂಪಾಯಿನಾ? ಆಯಿತು, ಒಂದು ಕಂತೆ ಕೊಡಪ್ಪ ಅದನ್ನ ಕೊಡು.
ಇದು.
ಹ್ಞೂ, ಅದೊಂದು ಕಂತೆ ಕೊಡು. ಚೆನ್ನಾಗೈತೆ ಸೊಪ್ಪು? ಹಾಂ ಹಾಂ, ಕೊಡಿ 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 ಕಂತೆ. ಓ, ನಾವೇ ಬ್ಯಾಗ್ ತಂದಿದ್ದೀವಿ, ಕೊಡಮ್ಮ. ಕವರ್ ಏನು ಬೇಡ. ಕವರ್ ಆಯ್ತಾ?
ಇಲ್ಲ.
ಇಲ್ಲ, ಯಾಕೆ ಕವರ್ ಮಾರಲ್ಲ ನೀವು? ಏಕೆ ಕವರ್ ಇಲ್ಲ? ಬ್ಯಾಗ್.
ಕವರ್ ಇಲ್ಲ, ಕವರ್ ಇಲ್ಲ.
ಕವರ್ ಇಲ್ವಾ ನಿಮ್ಮ ಹತ್ರ? ಓ, ಅದಕ್ಕೆ ನಾವೇ ಒಂದು ಬ್ಯಾಗ್ ತಂದ್ಬಿಟ್ಟಿದ್ದೀವಿ, ಹಾಕಿ. ಈ ಕೋಸ್ ಹೆಂಗೆ? ಕೋಸ್ ಹೆಂಗಮ್ಮ?
30 ರೂಪಾಯಿ.
30 ರೂಪಾಯಿನಾ? ಕೋಸ್ 30 ರೂಪಾಯಿನಾ? ತಗೊಳ್ಳಿ, ಕೊಡಿ.
ಅಗಲಿಗೆ.
ಹಾಂ, ಕೊಡಿ.
ಹಾಕಿಗೆ.
ತೂಕ ಮಾಡ್ಕೊಡ್ತೀರಾ? ಹಾಂ, ಒಂದು ಕೆಜಿ 30 ರೂಪಾಯಿನ ಅದು? ಹ್ಮ್, ಕೊಡಿ.
ಹಾಕಿ.
ಹಾಕಿ. ನಾವೇ ಬ್ಯಾಗ್ ತಂದ್ಬಿಟ್ಟಿದ್ದೀವಿ ಇವತ್ತು. ಹಾಕಿ. ಕವರ್ ಕೊಡ್ತಾ ಇಲ್ಲ ಹಂಗಾರೆ ನೀವು? ಪ್ಲಾಸ್ಟಿಕ್ ಕವರ್ ಮಾರಾಟ ಮಾಡ್ತಾ ಇಲ್ವಮ್ಮ? ಮಾಡ್ತಾ ಇಲ್ಲ? Very good.
ಆಮೇಲೆ ಕೋಸು ನಾವು ಬರ್ತೀವಿ.
ಹಾಂ, ಇದು ನಿಂಬೆಹಣ್ಣು ಹೆಂಗೆ? ನಿಂಬೆಹಣ್ಣು ಎಷ್ಟು ಒಂದು?
5 ರೂಪಾಯಿ.
5 ರೂಪಾಯಿನಾ? ನಿಂಬೆಹಣ್ಣು ಚೆನ್ನಾಗೈತಾ ನಿಂಬೆಹಣ್ಣು? ಹಾಂ, ಒಂದು ನಿಂಬೆಹಣ್ಣು ಹಾಕ್ಬಿಡ್ತೀನಿ.
ಚಿತ್ರಾನ್ನ, ಚಿತ್ರಾನ್ನಗೆ.
ಏನು ಮಾಡ್ಬೋದು ಇದರಲ್ಲಿ? ಚಿತ್ರಾನ್ನ ಮಾಡ್ಬೋದಾ? ಹಾಂ, ಆಮೇಲೆ ಇನ್ನೇನು ಮಾಡ್ಬೋದು? ನಿಂಬೆಹಣ್ಣು ಚಿತ್ರಾನ್ನ ಮಾಡ್ಕೊಳ್ಳಲ್ಲ. ಚೆನ್ನಾಗಿದೆ, ತಗೋತೀನಿ. ಈ ಬೆಳ್ಳುಳ್ಳಿ ಎಷ್ಟು? ಏನಮ್ಮ ಈ ಥರ?
30 ರೂಪಾಯಿ.
30 ರೂಪಾಯಿನಾ? ಈ ಥರ ಮಾಡ್ಬಿಡ್ತೀನಿ ಮಕ್ಕಳು. ಡಬ್ಬ ತುಂಬ್ಕೊತೀನಿ, ಚೆನ್ನಾಗಿರುವ.
ತಗೊಳ್ಳಿ, ತೂಕ ಮಾಡ್ಕೊಡಿ. ಎಷ್ಟು ಕೊಡ್ತಾ ಇದ್ದೀರಿ? ಅರ್ಧ ಕೆಜಿ ಕೊಡಿ.
ಐತೆ, ತಗೊಳ್ಳಿ ಅನ್ಬೇಕು.
ಹಾಕಿ, ಆ ಬ್ಯಾಗ್ ಹಾಕಿ, ಆ ಬ್ಯಾಗ್ ಹಾಕಿ ಕೊಡಿ. ಒಂದು ಬ್ಯಾಗ್ ಕೊಡಿ ನಮ್ಗೆ.
ಅಯ್ಯೋ, ಅಯ್ಯೋ.
ಚೆಲ್ಲೇ ಬಿಟ್ರಲ್ಲಪ್ಪ, ಒಂದು ಕವರ್ ಮಡಗಿಲ್ವಲ್ಲಪ್ಪ ನೀವು?
ಪ್ಲಾಸ್ಟಿಕ್ ನಿಷೇಧ ಅನ್ನಿ. ಪ್ಲಾಸ್ಟಿಕ್ ನಿಷೇಧ ಅನ್ನಿ.
ಪ್ಲಾಸ್ಟಿಕ್ ನಿಷೇಧ.
ಪ್ಲಾಸ್ಟಿಕ್ ಮಾರಾಟ ಮಾಡಲ್ವಾ ನೀವು? ಹೋಗಪ್ಪ ಹೋಗೋಣ ಮತ್ತೆ, ಸಾಕು. ವಾ, ದುಡ್ಡೇ ಮರ್ತ್ಬಿಟ್ಟಿದ್ದಲ್ಲಮ್ಮ. ಅಯ್ಯೋ, ಎಷ್ಟಾಯ್ತು?
150.
150 ಆಯ್ತಾ? ಓ, ನಾನು ಮರ್ತೇ ಬಿಟ್ಟಿದ್ನಲ್ಲಪ್ಪ. ತಗೊಳ್ಳಿ ಅಮ್ಮ.
ಸರಿ ಬಿಡಿ ಏನು.
ಹಸಿರು ಬಿಡು.
ಆಮೇಲೆ ಸೊಪ್ಪು ಹಾಕಿ. ಎಷ್ಟಾಯ್ತು? ಇಷ್ಟಕ್ಕೆ ಎಷ್ಟಾಯ್ತಮ್ಮ?
50 ರೂಪಾಯಿ.
50 ರೂಪಾಯಿ ಆಯ್ತಾ? ಹಾಕಿ.
ಇಂಚು ಚಿಕ್ಕ ಮೆಣಸಿನ್ಕಾಯಿ ಬೇಕು. ಚಿಕ್ಕ ಮೆಣಸಿನ್ಕಾಯಿ.
ಇಲ್ಲಕ್ಕಪ್ಪ.
ಮೆಣಸಿನ್ಕಾಯಿ.
ಅಲ್ಲ ಹಾಕಿ, ಅಲ್ಲ ಹಾಕಿ, ಅಲ್ಲ ಹಾಕಿ. ಸೀಬೆಕಾಯಿ ಕೊಡಿ ಒಂದು 10 ರೂಪಾಯಿಗೆ. ಸೀಬೆಕಾಯಿ ಕೊಡಿ. ಎರಡು ಹಾಕಿ, ಎರಡು ಹಾಕಿ, ಸಾಕು.
ಎರಡು.
ಸರಿ ಹಾಕಿ.
60 ರೂಪಾಯಿ.
ಕಿತ್ತಳೆ ಕೊಡಿ 10 ರೂಪಾಯಿಗೆ.
ಇಲ್ಲ, ಇಲ್ಲ.
ಒಂದೇ ಒಂದು ಕೊಡಿ.
ಒಂದೊಂದು ಕೊಡಿ. ಸಾಕು, ಸಾಕು.
ತೂಕ ಕಡಿಮೆ ಐತೆ. ಕೊಡಿ. ಎಷ್ಟಾಯ್ತು ಹೇಳ್ಬೇಕು.
70.
70 ಆಯ್ತಾ?
ಅಯ್ಯೋ, ಲೇ, ಕಾಸೇ ಅನ್ನಿಲ್ವಲ್ಲೇ?
ಆಯ್ತಲ್ಲ, ಸರಿ ಐತಲ್ಲ?
ಬರೇ ನೀನ್ ಕೇಳು.
20 ರೂಪಾಯಿ.
ಹಾಗಲಕಾಯಿ ಕೊಡಿ, ಸ್ವಲ್ಪ ಮೆಣಸಿನ್ಕಾಯಿ ಕೊಡಿ ಒಂದು 10 ರೂಪಾಯಿಗೆ. ಬದನೆಕಾಯಿ ಕೊಡಿ ಒಂದು 10 ರೂಪಾಯಿಗೆ.
ಚಿಕ್ಕ ಚಿಕ್ಕ.
ಬದನೆಕಾಯಿ ಕೊಡಿ.
10 ರೂಪಾಯಿ ಬದನೆಕಾಯಿ ಹಾಕಿ.